ಹಲೋ ಹಾಯ್ ಸ್ನೇಹಿತರೆ, welcome to Saptagiri YouTube channel. ಸ್ನೇಹಿತರೆ, ಸುಮಾರು ದಿನ ಆಯಿತು ಯೂಟ್ಯೂಬ್ಗೆ ವೀಡಿಯೋನೇ ಹಾಕ್ತೆ ಹಾಕ್ತೇನೆ. ಸುಮಾರು ಕೃಷ್ಣ ಜನ್ಮಾಷ್ಟಮಿ ವೀಡಿಯೋಗೆ ಲಾಸ್ಟ್ ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಹುಷಾರಿಲ್ಲದೆ ಇರೋ ಕಾರಣ ವೀಡಿಯೋ ಕ್ಲಿಪ್ಪಿಂಗ್ ತಗೊಳಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಒಂದು ಕ್ಲೀನಿಂಗ್ ವೀಡಿಯೋ ಇತ್ತು, ಹಾಗಾಗಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಲಾಸ್ಟಲ್ಲಿ ಒಂದೆರಡು ಟಿಪ್ ಕೂಡ ಕೂಡ ಇದೆ ಸ್ನೇಹಿತರೆ. ಕ್ಲೀನಿಂಗ್ ಉದ್ದೇಶ ಬಂದುಬಿಟ್ಟು ಏನಕ್ಕೆ ಕ್ಲೀನ್ ಮಾಡ್ತಾ ಇದ್ದೀನಪ್ಪ ಅಂದರೆ, ಆ್ಯಸ್ ಯೂಸ್ಯುವಲ್ ಕ್ಲೀನ್ ಮಾಡ್ಕೊತಾ ಇರ್ತೀವಿ. ಮತ್ತು ಹಬ್ಬ ಬಂತು, ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ಕ್ಲೀನ್ ಮಾಡ್ಕೊಂಡಿದ್ದೆ. ಹಾಗೆ ಈಗ ಗೌರಿ ಗಣೇಶ ಹಬ್ಬ ಬರ್ತಾ ಇರೋದ್ರಿಂದ ನಮ್ಮ ಮಾಸ್ಟರ್ ಬೆಡ್ರೂಮ್ ಹಾಗೆ ಬಾಕಿ ಉಳಿಸ್ಕೊಂಡಿದ್ದೆ. ಏಕೆಂದರೆ ಅಲ್ಲಿ ಒಂದು ಸಿಸ್ಟಮ್ ಇತ್ತು ಸ್ನೇಹಿತರೆ, ಸಿ ಸಿ ಕ್ಯಾಮ್ರದ್ದು. ಅದನ್ನು ನಾವು ಒಂದು ಕಾರಿಡಾರ್ಗೆ ಫಿಕ್ಸ್ ಮಾಡಬೇಕಿತ್ತು. ಹಾಗಾಗಿ ಮಾಸ್ಟರ್ ಬೆಡ್ರೂಮಲ್ಲಿರ್ತಕ್ಕಂಥ ಸಿಸ್ಟಮ್ ತೆಗೆದುಬಿಟ್ಟು ಕಾರಿಡಾರ್ಗೆ ಫಿಕ್ಸ್ ಮಾಡ್ಕೊಂಡಾಗಲೇ ನಾನು ಕ್ಲೀನ್ ಮಾಡ್ಕೋಣ ಅಂತ ಅಂದ್ಕೊಂಡು ಹಾಗೆ ಬಿಟ್ಕೊಂಡಿದ್ದೆ. ಹಾಗಾಗಿ ಇದು ಇವತ್ತು ಎಲ್ಲ ಫಿಕ್ಸಿಂಗ್ ಆಯಿತು. ಆದ ನಂತರ ಕ್ಲೀನ್ ಮಾಡ್ಕೊಳಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಕ್ಲೀನ್ ಮಾಡ್ಕೋಣ ಅಂತ ಅಂದ್ಕೊಂಡು ಎರಡೂ ರೂಮ್ಗಳ್ನು ಕೂಡ ನೀಟಾಗಿ ಒರೆಸ್ಕೊಂಡು, ಕಿಟಕಿ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೆ. ಇದೇನಪ್ಪ ಕ್ಲೀನಿಂಗ್ ವಿಡಿಯೋನೆಲ್ಲ ಹಾಕ್ತಾರೆ ಅಂತ ಅಂದ್ಕೋಬೇಡಿ ಸ್ನೇಹಿತರೆ, ಒಬ್ಬಳೇ ಕ್ಲೀನ್ ಮಾಡ್ತಾಯಿದ್ದೆ, ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಹಾಗಾಗಿ ವೀಡಿಯೋನೇ ಮಾಡ್ಕೊಂಡು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ಕೊತಾ ಇದ್ದೆ ಸ್ನೇಹಿತರೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಮ್ಮ ಸಪ್ತಗಿರಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು ಈ ಒಂದು ಕಾರಿಡಾರ್ಗೆ ಸಿ ಸಿ ಕ್ಯಾಮ್ರದ್ದು ಫುಟೇಜನ್ನು ಬರೋವಂಥ ಒಂದು ಮಾನಿಟರು ಮತ್ತು ಪ್ರಿಂಟರು ಅಲ್ಲಿ ಅವನ್ನೆಲ್ಲ ಇಲ್ಲಿ ಫಿಕ್ಸ್ ಮಾಡಿಸ್ಕೊಂಡ್ವಿ. ಏಕೆಂದರೆ ಮಾಸ್ಟರ್ ಬೆಡ್ರೂಮಲ್ಲಿತ್ತು ಅದು, ಬೇಡ ಸರಿ ಹೋಗಲ್ಲ ಅಂತೇಳ್ಬಿಟ್ಟಂತ ಇಲ್ಲಿಗೆ ಅದನ್ನು ಫಿಕ್ಸ್ ಮಾಡಿದ್ವಿ ಸ್ನೇಹಿತರೆ. ಅವತ್ತಿಂದ ಹಾಗೆ ಉಳಿಸ್ಕೊಂಡಿದ್ದೆ. ಕ್ಲೀನ್ ಮಾಡ ಅವತ್ತು ಮಾ ಇಡುವಾಗಲೇ ಮಾಡಿದ್ವಿ, ಬಟ್ ಇನ್ನೂ ಸ್ವಲ್ಪ ಕ್ಲೀನ್ ಅಷ್ಟೊಂದು ಡೀಪ್ ಕ್ಲೀನ್ ಮಾಡಿರಲಿಲ್ಲ. ಜೆರಾಕ್ಸ್ ಮಿಷಿನ್ ಆಗಿರ್ಬೋದು ಅಥವಾ ಪ್ರಿಂಟರು ಸುಮಾರಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು. ಹಾಗೆ ಎಲ್ಲರ ಮನೆಯದು ಅಂತಂದರೆ ಈ ವಾಶ್ ಬೇಷನ್ ಇದನ್ನು ಇದನ್ನು ಕ್ಲೀನ್ ಮಾಡೋದಂತೂ, ಏಕೆಂದರೆ ಮುಖ ತೊಳೆಯೋದು ಎಲ್ಲದೂ ಅಲ್ಲೇ ಆಗಿರೋದ್ರಿಂದ ಗಲೀಜು ಇದ್ದೇ ಇರುತ್ತೆ. ಹಾಗಾಗಿ ಅದಕ್ಕೊಂದು ಸ್ವಲ್ಪ ಸೋಪಿನ ಪುಡಿ ಮತ್ತು ಶಾಂಪು ಎಲ್ಲ ಹಾಕ್ಕೊಂಡು ನೀಟಾಗಿ ಅದನ್ನು ಅಷ್ಟನ್ನು ಕೂಡ ಕ್ಲೀನ್ ಮಾಡಿಕೊಂಡೆ ಸ್ನೇಹಿತರೆ. ಹಾಗೆ ನಲ್ಲಿನೂ ಅಷ್ಟೇ ಒಂದು ಸ್ವಲ್ಪ ಪೌಡರ್ನ ಉದುರಿಸ್ಕೊಂಡು ಅದನ್ನು ಉಜ್ಜಿಬಿಟ್ಟು ಕ್ಲೀನ್ ಮಾಡಿಕೊಂಡೆ. ನೋಡೋಣ ಸ್ನೇಹಿತರೆ ಯಾವ ರೀತಿ ಆಗುತ್ತೆ ವಿಡಿಯೋ. ಕ್ಲೀನ್ ಮಾಡಿಕೊಂಡು ನೆಲ ಒರೆಸ್ಕೊಂಡು ಎಲ್ಲ ಮುಗಿಸಿ ಹೋಗೋ ಅಷ್ಟೊತ್ತಿಗೆ ಸಾಕು ಸಾಕಾಯಿತು. ಲಾಸ್ಟಲ್ಲಿ ನಾನು ಹೇಳ್ದಾಗೆ ಒಂದೆರಡು ಟಿಪ್ ಕೂಡ ಕೂಡ ಇದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿತ್ತು ಸ್ನೇಹಿತರೆ ಕ್ಯಾಮ್ರಾದ ಫುಟೇಜಿಂದೆಲ್ಲ ಇದು ಈ ಗೋಡೆಗೆ ಫಿಕ್ಸ್ ಮಾಡಿದ್ವಿ. ಅದನ್ನು ತೆಗೆದುಬಿಟ್ಟು ಅದರ ಅಪೋಸಿಟ್ ಗೋಡೆಗೆ ಫಿಕ್ಸ್ ಮಾಡ್ಕೊಂಡ್ವಿ.
ಮನೆ ಕ್ಲೀನಿಂಗ್ ಅನ್ನೋ ವಿಚಾರಕ್ಕೆ ಬಂದರೆ ಎಲ್ಲ ಹೆಣ್ಮಕ್ಳು ಫಸ್ಟ್ ಲೇಸಿನೇ ಸ್ನೇಹಿತರೆ ಆಗೋದು. ಆದರೆ ಆ ಲೇಸಿತನವನ್ನು ಬಿಟ್ಟು ಕ್ಲೀನ್ ಮಾಡಿದಾಗಲೇ ಚೆಂದ ಅಂತ ಅನಿಸೋದು ಮನೆ. ಅದೇ ರೀತಿ ಕೂಡ ನಾನು ಇವಾಗ ಟಿಪ್ನ ಏನಪ್ಪ ಅಂತಂದರೆ, ನಾವು ಈರುಳ್ಳಿನ ಹೆಚ್ಕೊಂಡ್ಬಿಟ್ಟಿರ್ತೀವಿ, ಮಿಕ್ಕಿಬಿಟ್ಟಿರುತ್ತೆ ಈರುಳ್ಳಿ. ಅದನ್ನು ಫ್ರಿಜ್ಜಲ್ಲಿಟ್ಟರೆ ತುಂಬ ವಾಸನೆ ಬರುತ್ತೆ ಫ್ರಿಜ್ಜೆಲ್ಲ. ಆವಾಗ ನಾವು ಏನು ಮಾಡಬೇಕಪ್ಪ ಅಂದರೆ, ಈರುಳ್ಳಿ ಮೇಲ್ಗಡೆ ಈ ರೀತಿ ಟೊಮೊಟೊನ ರೌಂಡ್ ರೌಂಡಾಗಿ ಕಟ್ ಮಾಡಿಕೊಂಡು ಪೂರ್ತಿ ಈರುಳ್ಳಿ ಕವರ್ ಆಗೋವರೆಗೂ ಅದನ್ನು ಮುಚ್ಚಿ ಮುಚ್ಚಬೇಕು ಸ್ನೇಹಿತರೆ. ನಮಗೆ ಬೇಕು ಅಂದಾಗ ಈ ಟೊಮೊಟೊ ಮಾತ್ರ ತಕ್ಕೊಂಡು ಈರುಳ್ಳಿನೂ ಕೂಡ ತಕ್ಕೋಬೋದು. ಇದು ನೀವು ಕೂಡ ಟ್ರೈ ಮಾಡಿ ನೋಡಿ, ನಾನು ಕೂಡ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಇದು ವರ್ಕ್ ಆಯಿತು. ನೆಕ್ಸ್ಟ್ ಇನ್ನೊಂದು ಟಿಪ್ ಏನಪ್ಪ ಅಂದರೆ, ಫ್ರಿಜ್ಜಲ್ಲಿಟ್ಟರು ಕೂಡ ಇದು ವಾಸನೆ ಬರೋದಿಲ್ಲ. ತೆಂಗಿನಕಾಯಿ ಜಾಸ್ತಿ ತುರ್ಕೊಂಡು ನಾವು ಫ್ರೀಝರಲ್ಲಿ ಇಟ್ಕೊಳೋದ್ರಿಂದ ನಮ್ಮ ಕೆಲಸನೂ ಕೂಡ ಬೆಳಿಗ್ಗೆ ಹೊತ್ತು ಬೇಗ ಈಸಿ ಆಗುತ್ತೆ. ಫ್ರೀಝರಲ್ಲಿ ಇಡೋದ್ರಿಂದ ತೆಂಗಿನಕಾಯಿ ಐಸ್ ಥರ ಆಗಿರುತ್ತೆ. ಅದನ್ನು ನಾವು ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡಿಕೊಂಡು ಸಾಂಬಾರಿಗೆ, ತಿಂಡಿಗೆ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಕಾಳುಗಳು. ನಾವು ಒಂದೊಂದು ಸಲ ಏನಾಗ್ಬಿಡುತ್ತೆ ಅಂದರೆ ಮರ್ತೋಗ್ಬಿಟ್ಟಿರ್ತೀವಿ ಕಾಳುಗಳನ್ನ ನೆನೆ ಹಾಕೋದು. ಒಂದು ಸಲ ಈ ರೀತಿ ಜಾಸ್ತಿ ಕಾಳುಗಳನ್ನು ನೆನೆ ಹಾಕ್ಬಿಟ್ಟು ಸ್ಟೋರ್ ಮಾಡಿ ಫ್ರೀಝರಲ್ಲಿ ಇಟ್ಕೊಂಡ್ರೆ ನಾವು ಯಾವಾಗ ಬೇಕಾವಾಗ ತಿಂಡಿಗೆ ಆಗಿರ್ಬೋದು, ಅಡುಗೆಗೆ ಆಗಿರ್ಬೋದು, ಅದನ್ನು ನಾವು ಉಪಯೋಗಿಸ್ಕೋಬೋದು. ನೀವು ನೋಡ್ತಾ ಇರ್ಬೋದು, ಒಂದು ಬಾಕ್ಸಲ್ಲಿ ನಾನು ಫ್ರೀಝರಲ್ಲಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಫ್ರೀಝರಲ್ಲಿ ಇಟ್ಕೊಂಡಿದ್ದೀನಿ ಅಂದರೆ ಪೂರ್ತಿ ಅದು ಐಸ್ ಆಗಿರುತ್ತೆ. ಇದನ್ನು ಬಿಡಿಸೋದು ಕೂಡ ತುಂಬಾ ಈಸಿ. ಇದು ಕಾಳುಗಳು ಅಂತಲ್ಲ, ನೀವು ಯಾವುದೇ ಫ್ರೀಝರ್ ಐಸ್ ಕ್ರೀಮ್ ಆಗಿರ್ ಐಸ್ ಕ್ಯಾಂಡಿ ಆಗಿರ್ಬೋದು, ಅದನ್ನು ಕೂಡ ಅಷ್ಟೇ ಈ ರೀತಿ ಉಲ್ಟಾ ಮಾಡಿಬಿಟ್ಟು ಅದ್ರ ಮೇಲ್ಗಡೆ ತಣ್ಣೀರನ್ನು ಹಾಕಿದರೆ ಆಟೋಮೆಟಿಕಲಿ ಅದು ಬಿಟ್ಕೊಳುತ್ತೆ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ಅದು ಬಿಟ್ಟಿಲ್ಲ. ನಾನಿವಾಗ ಅದಕ್ಕೆ ತಣ್ಣೀರನ್ನು ಹಾಕ್ತಾಯಿದ್ದೀನಿ. ಅದು ಯಾವ ರೀತಿ ಕೆಳಗಡೆ ಬರುತ್ತೆ ಅಂತ ನೋಡಿ, ಆ ರೀತಿ ಟಪ್ ಅಂತ ಕೆಳಗಡೆ ಉದುರುತ್ತೆ ಸ್ನೇಹಿತರೆ. ಇದು ಕಾಳಿಗೆ ಅಂತಲ್ಲ, ಯಾವುದೇ ರೀತಿ ಐಸು ಫ್ರಿಜ್ಜಲ್ಲಿ ಇದ್ದಿದ್ದನ್ನು ಐಸ್ ಕ್ಯೂಬ್ಗಳನ್ನ ತೆಗಿಬೇಕು ಅಂದ್ರೂ ಕೂಡ ಅಷ್ಟೇ, ತಣ್ಣೀರನ್ನು ಹಾಕ್ಬಿಟ್ರೆ ಸಾಕು, ಆಟೋಮೆಟಿಕಲಿ I ice ಕ್ಯೂಬ್ಗಳು ಹೊರಗೆ ಬರುತ್ತೆ. ಇದನ್ನು ಈ ರೀತಿ ಹಾಕ್ಕೊಂಡು ಮತ್ತು ನಮಗೆ ಇಷ್ಟೇ ಕಾಳಿದೆ, ಇದಷ್ಟನ್ನು ಉಪಯೋಗಿಸ್ಕೊತೀವಿ ಅನ್ನೋದಾದರೆ ಇದಷ್ಟಕ್ಕೂ ನೀರು ಹಾಕಿದರೆ ಬಿಟ್ಕೊಳುತ್ತೆ ಕಾಳು. ಇಲ್ಲ ನನಗೆ ನಾಳೆಗೂ ಕೂಡ ಕಾಳು ಬೇಕು ಅನ್ನೋಂಗಿದ್ರೆ ಅದನ್ನು ಮುರ್ಕೊಂಬಿಟ್ಟು ನಿಮಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಬಳಸ್ಕೋಬೋದು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ. ನಾನು ಹೇಳ್ದಾಗೆ ಸಪ್ತಗಿರಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬಾ ಧನ್ಯವಾದಗಳು. Thank you, thank you so much.